ನಿಮ್ಮ ಹೆಸರ?
ಸೈಲೆಂಟ್ ಸಿಸ್ಟರ್ ಅಂತ.
Wow, nice name. ಆದರೂ ಹಿಂಗ್ಯಾಕ? ಸ್ವಲ್ಪ ಕನ್ನಡದಾಗ ಹೇಳ್ರಿ.
ಶಾಂತಕ್ಕ ಅಂತ.
ಇಬ್ರು ಮಖಕ್ಕೆ ಏನಾರ ಹಚ್ತೀರೇನ?
ಹಂಗೇನಿಲ್ರಿ, ನಮ್ ನ್ಯಾಚುರಲ್ ಬ್ಯೂಟಿ.
ಏನಾರ ಹಚ್ರಲ್ಲ, ಚಂದ ಕಾಣ್ತೀರಿ ಸ್ವಲ್ಪ.
ಇವನ್ ಯಾರು ಹೇಳ?
ಗೊತ್ತು ಬುಡ್ಲ.
ಅದೇ ಯಾರು ಹೇಳ?
ನಮ್ ಸಿದ್ದರಾಮಯ್ಯ.
ಲೋ, ರಾತ್ರಿ ಮನೆಗೆ ಹೋದ್ಮೇಲೆ ಫೋನ್ ಯಾಕೆ ಮಾಡಿಲ್ಲ?
ಫೋನ್ ಸ್ವಿಚ್ ಆಫ್ ಆಗಿತ್ತು.
ಅಟ್ಲೀಸ್ಟ್ ಮೆಸೇಜ್ ಮಾಡ್ಬೇಕಿತ್ತಾನೆ.
ಹಲೋ, ಮೆಲ್ಲಿಗೆ ಕಣ. ಹಲೋ, ಮೆಲ್ಲಗ್ ಮಾತಾಡ್ಲಾ? ಹಂಗ್ ಮಾತಾಡು. ಹಿಂಗ್ ಮಾತಾಡ್ತೀಯ ನಿಮ್ಮ ಅಪ್ಪಂಗ ಕೇಳ್ಸು.
ನಮ್ಮೂರಲ್ಲಿ ಹಂದಿ ಹಿಂಗೆ ಇರುತ್ತೆ. ಎಂದ ಎಂದ ಅಲ್ಲ, ಹಂದಿ. ನೀ ಹಂದಿ.
ಹಂದಿ?
ಹಾ, ಹಂದಿ.
ಹಂದಿ.
ಹಾ.
ರೀ, ಇವತ್ ಸಂಜೆ ಫಂಕ್ಷನ್ ಅಲ್ಲಿ ನಾನು ಮೆಹಂದಿ ಹಾಕಿಸ್ಕೋತೀನಿ.
ಸರಿ, ಹಾಕಿಸ್ಕೋ. ಅದಕ್ ನನ್ಗೇನ್ ಹೇಳ್ತಿದ್ಯಾ?
ಮೆಹಂದಿ ಏನಾದ್ರು ಕಲರ್ ಬರ್ಲಿಲ್ಲ ಅಂದ್ರೆ ನಿಮ್ ಕತೆ ಮುಗೀತು ಅನ್ಕೊಳ್ಳಿ.
ಏಯ್, ಆ ಮೆಹಂದಿ ಕಲರ್ ಬರ್ಲಿಲ್ಲ ಅನ್ನೋದಕ್ಕೂ ನನ್ಗೂ ಏನೇ ಸಂಬಂಧ?
ಮೆಹಂದಿ ಏನಾದ್ರು ಕಲರ್ ಬಂತು ಅಂದ್ರೆ ನೀವು ನನ್ನನ್ನು ಇಷ್ಟ ಪಡ್ತಿದ್ದೀರಾ ಅಂತ. ಮೆಹಂದಿ ಏನಾದ್ರು ಕಲರ್ ಬರ್ಲಿಲ್ಲ ಅಂದ್ರೆ ನೀವು ನನ್ನ ಇಷ್ಟ ಪಡ್ತಿಲ್ಲ ಅಂತ. ಅಷ್ಟೇ, ಮುಗೀತು ನಿಮ್ ಕತೆ. ಆ ದೇವ್ರ ಹತ್ರ ಬೇಡ್ಕೊಬಿಡಿ, ಮೆಹಂದಿ ಕಲರ್ ಬರ್ಲಿ ಅಂತ.
ಲೋ, ಎಷ್ಟ್ ಚಪಾತಿ ತಿಂತೀಯೋ?
ಅಮ್ಮ, 4 ಚಪಾತಿ ಮಾಡ್ಬಿಡಮ್ಮ.
4 ಚಪಾತಿ ತಿಂದಿಲ್ಲ ಅಂದ್ರೆ ಐತೆ ಕಣೋ ನಿಂಗೆ.
ಅಯ್ಯಯ್ಯೋ, 4 ಚಪಾತಿ ತಿನ್ಲಿಲ್ಲ ಅಂತಂದ್ರೆ ಅಷ್ಟೇ ನನ್ನ ಕತೆ. ಅಮ್ಮ, ಒಂದ್ ಕೆಲಸ ಮಾಡು, 3 ಚಪಾತಿ ಮಾಡ್ಬಿಡಮ್ಮ.
ನಾನ್ ಮಾಡೋ ಚಪಾತಿ ದೊಡ್ಡ ದೊಡ್ಡದಾಗಿರುತ್ತೆ, ತಿಂತೀಯ ತಾನೇ?
ದೊಡ್ಡ ದೊಡ್ಡದಾಗಿದ್ರೆ ಏನ್ ಮಾಡೋದು? ಅಮ್ಮ, 2 ಚಪಾತಿ ಮಾಡ್ಬಿಡಮ್ಮ ಸಾಕು.
ಬೇಳೆ ಸಾರಿದೆ, 2 ಚಪಾತಿ ಮಾಡ್ತೀನಿ ಬಿಡು.
ಈ ಅಮ್ಮ ಮಾಡಿರೋ ಬೇಳೆ ಸಾರು ಜೊತೆ ಚಪಾತಿ ತಿನ್ನೋದು ಒಂದೇ, ಸುಮ್ಮನಿರೋದು ಒಂದೇ. ಅದ್ರ ಬದಲು ಒಂದು ಚಪಾತಿ ಸಾಕು. ಅಮ್ಮ, ನಂಗೆ ಒಂದೇ ಚಪಾತಿ ಸಾಕು.
ನೀನ್ ತಿನ್ನೋ ಒಂದ್ ಚಪಾತಿಗೆ ಹಿಟ್ ಕಲ್ಸಿ ಒಲೆ ಹಚ್ಚಿ ಮಾಡ್ಬೇಕಾ? ಬಿತ್ಕೊಳ್ಳೋ ಬೇವರ್ಸಿ.
ಅಮ್ಮ, ಯಾಕಮ್ಮ ಅಪ್ಪನ ಜೊತೆ ಜಗಳ ಮಾಡ್ಕೊಂಡಂತೆ?
ಮಾಡ್ದೆ, ಎಂತಕ್ ಜಗಳ ಮಾಡ್ದೆ ಅಂತ ಗೊತ್ತಿಲ್ಲ ಕಣ, ಅದ್ನೇ ಯೋಚನೆ ಮಾಡ್ತಾ ಅವನಿ. ಮದ್ವೆ ಮದ್ವೆ ಅಂತ ನಾನು ಹಿಂದೆನೆ ಯಾಕೋ ಸುತ್ತಿ ಯಾವ್ದಾರ ಹುಡ್ಗಿನ ಪಟಾಯಿಸ್ಕೊಂಡ್ ಮದ್ವೆ ಮಾಡ್ಕೊಳಕ್ ಆಗಲ್ತೇನಾ?
ಲವ್ ಏನಮ್ಮ, ಯಾರು ಬೇಕಾದ್ರೂ ಮಾಡ್ತಾರೆ. ನೀನ್ ತೋರ್ಸೋ ಹುಡ್ಗಿನ್ ಮದ್ವೆ ಆದ್ರೆ ಮನೆ ಮಗ ಆಗಿರ್ತೀನಮ್ಮ.
ಹಂಗೇನಿಲ್ಲ, ನಿನ್ ಕೈಲಿ ಕಿಸಿಯಕ್ ಆಗಲ್ತಂತ ಹೇಳು.
ಅತ್ತಿರಿ, ನಮ್ಮ ಪಪ್ಪ ಫೋನ್ ಮಾಡಿರ್ರಿ, ನನ್ನ ತಮ್ಮ ಹೆಣ್ ನೋಡಕ್ ಹೋದಾರಂತ್ರಿ, ನಿಮ್ನು ಕರ್ಕೊಂಬಾ ಅಂದಾರ್ರಿ.
ನಾ ಬಂದು ಏನ್ ಮಾಡ್ಲಿವಾ?
ಅಲ್ರತಿ, ನೀವು ತಿಳಿದವ್ರ ಅದಿರಿ ಮತ್ತ ಹೆಣ್ ಎಂತ ತರ್ಬೇಕು ಅನ್ನೋದು ನಿಮಗೂ ಗೊತ್ತಿರ್ತೈತಲ್ರಿ, ಅದಕ್ರಿ.
ನನಗ್ ಗೊತ್ತಾಗಿರೋ ನಾ ಯಾಕೆ ನಿನ್ನ ಹಂತಕಿನ್ ತರ್ತೀನಿ?